ನಮಸ್ಕಾರ. ಖಂಡಿತ ನಮಗೂ ಈಗ ಅದೇ ಅನಿಸ್ತಾ ಇರೋದು, ನಾವ್ ಎಲ್ಲಿದೀವಪ್ಪ ಈಗ ಅಂತೇಳಿ. ಕರ್ನಾಟಕದಲ್ಲೇ ಇದೀವಿ. ಲವ್ you, love you. ನಿಜವಾಗ್ಲೂ ಆಕ್ಚುಲಿ ಇಷ್ಟೊಂದು ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ಎಲ್ಲ ಕನ್ನಡಿಗರಿಗೂ ಕೂಡ ಈ ಚಿಕ್ಕ ಕಲಾವಿದ ಇಲ್ಲಿಂದಲೇ ನಮಸ್ಕಾರ ಮಾಡ್ತೇನೆ. ಕತಾರಲ್ಲಿ ಆಗ್ಬೋದು, ಒಮಾನಲ್ಲಿ ಆಗ್ಬೋದು, ಇಡೀ ಯು ಎ ಇ ಕಡೆಯಿಂದ ಎಲ್ಲಾ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತದೆ. ಈ ಸಿನಿಮಾ ಆಕ್ಚುಲಿ ನಮ್ದಲ್ಲ, ಇಪ್ಪತ್ತೊಂಬತ್ತು ಇಪ್ಪತ್ತೆಂಟು ತನಕ ನಮ್ದು, ಇಪ್ಪತ್ತೊಂಬತ್ತು ಆದ್ಮೇಲೆ ಅದು ನಿಮ್ದೇ ಅದು. ಯಾಕಂದ್ರೆ ನಮ್ ಕೈಲಿಲ್ಲ ಸಿನಿಮಾ. ಆದ್ರೆ ಈ ಸಿನಿಮಾಗೆ ಕೊಡ್ತಾರ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಇದೆಯಲ್ಲ, ನಿಜವಾಗ್ಲೂ ನಮ್ಮ ಇಡೀ ಟೀಮ್ ಆ ಹೋಗೇ ಬಿಡ್ತು. ಯಾಕಂದ್ರೆ ಮುಗಿತಾಗ ಟೈಮ್ ಶೋ ಆಗ್ತಿದೆ. ಯಾಕಂದ್ರೆ ಇವ್ರು ಲ್ಯಾಗ್ ಮಾಡ್ಬಿಟ್ರು ಪಾಪ ಅವ್ರು ತುಂಬಾ ಮಾತಾಡ್ತಾ. ಸೊ ಆದ್ರಿಂದ ಎಲ್ರಿಗೂ ತುಂಬಾ thanks ಹೇಳ್ತೀನಿ. ಇಲ್ಲಿಗೆ ನಮ್ಮನ್ನ ಕರೆಸಿ ನಿಮ್ಮನ್ನ ಪರಿಚಯ ಮಾಡ್ಸಿದಕ್ಕೆ ಎಲ್ಲರಿಗೂ, ಆಮೇಲೆ ಇಡೀ ನಮ್ಮ ರಾವಟಿಂದ ಹಿಡಿದು ಹೇಮ ಅವ್ರಿಗಂತೂ ಎಲ್ರಿಗೂ thanks ಹೇಳ್ತೀನಿ ಅಂತ ಹೇಳ್ತೀನಿ. ಏನಣ್ಣ, ನೀವ್ ಎಲ್ಲಾ ಸಿನಿಮಾ ನೋಡಿದ್ರೆ ಖಂಡಿತ ಬರ್ತೀವಿ. ಹಲೋ, ಏಯ್ ಏ ಪ್ರಭು,
ಮಹಾರಥ ಸಾರಥಿ.
ಇನ್ನೂ ಆಗಿಲ್ವಾ? ಇಷ್ಟೋದಕ್ಕೆ ಸಿನಿಮಾ ಮುಗಿಸ್ಬಿಡ್ತಾ ಇದೀವಿ. ಏಯ್ ನಮಸ್ಕಾರ. ಖಂಡಿತ ನಮಗೂ ಈಗ ಅದೇ ಅನಿಸ್ತಾ ಇರೋದು, ನಾವ್ ಎಲ್ಲಿದೀವಪ್ಪ ಈಗ ಅಂತೇಳಿ. ಕರ್ನಾಟಕದಲ್ಲೇ ಇದೀವಿ. ಲವ್ you, love you. ನಿಜವಾಗ್ಲೂ ಆಕ್ಚುಲಿ ಇಷ್ಟೊಂದು ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ಎಲ್ಲ ಕನ್ನಡಿಗರಿಗೂ ಕೂಡ ಈ ಚಿಕ್ಕ ಕಲಾವಿದ ಇಲ್ಲಿಂದಲೇ ನಮಸ್ಕಾರ ಮಾಡ್ತೇನೆ. ಕತಾರಲ್ಲಿ ಆಗ್ಬೋದು, ಒಮಾನಲ್ಲಿ ಆಗ್ಬೋದು, ಇಡೀ ಯು ಎ ಇ ಕಡೆಯಿಂದ ಎಲ್ಲಾ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತದೆ. ಈ ಸಿನಿಮಾ ಆಕ್ಚುಲಿ ನಮ್ದಲ್ಲ, ಇಪ್ಪತ್ತೊಂಬತ್ತು ಇಪ್ಪತ್ತೆಂಟು ತನಕ ನಮ್ದು, ಇಪ್ಪತ್ತೊಂಬತ್ತು ಆದ್ಮೇಲೆ ಅದು ನಿಮ್ದೇ ಅದು. ಯಾಕಂದ್ರೆ ನಮ್ ಕೈಲಿಲ್ಲ ಸಿನಿಮಾ. ಆದ್ರೆ ಈ ಸಿನಿಮಾಗೆ ಕೊಡ್ತಾರ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಇದೆಯಲ್ಲ, ನಿಜವಾಗ್ಲೂ ನಮ್ಮ ಇಡೀ ಟೀಮ್ ಆ ಹೋಗೇ ಬಿಡ್ತು. ಯಾಕಂದ್ರೆ ಮುಗಿತಾಗ ಟೈಮ್ ಶೋ ಆಗ್ತಿದೆ. ಯಾಕಂದ್ರೆ ಇವ್ರು ಲ್ಯಾಗ್ ಮಾಡ್ಬಿಟ್ರು ಪಾಪ ಅವ್ರು ತುಂಬಾ ಮಾತಾಡ್ತಾ. ಸೊ ಆದ್ರಿಂದ ಎಲ್ರಿಗೂ ತುಂಬಾ thanks ಹೇಳ್ತೀನಿ. ಇಲ್ಲಿಗೆ ನಮ್ಮನ್ನ ಕರೆಸಿ ನಿಮ್ಮನ್ನ ಪರಿಚಯ ಮಾಡ್ಸಿದಕ್ಕೆ ಎಲ್ಲರಿಗೂ, ಆಮೇಲೆ ಇಡೀ ನಮ್ಮ ರಾವಟಿಂದ ಹಿಡಿದು ಹೇಮ ಅವ್ರಿಗಂತೂ ಎಲ್ರಿಗೂ thanks ಹೇಳ್ತೀನಿ ಅಂತ ಹೇಳ್ತೀನಿ. ಏನಣ್ಣ, ನೀವ್ ಎಲ್ಲಾ ಸಿನಿಮಾ ನೋಡಿದ್ರೆ ಖಂಡಿತ ಬರ್ತೀವಿ. ಹಲೋ, ಏಯ್ ಏ ಪ್ರಭು,
ಮಹಾರಥ ಸಾರಥಿ.
ಇನ್ನೂ ಆಗಿಲ್ವಾ? ಇಷ್ಟೋದಕ್ಕೆ ಸಿನಿಮಾ ಮುಗಿಸ್ಬಿಡ್ತಾ ಇದೀವಿ. ಏಯ್.